ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. Inspire Navodaya YouTube channel ಧಾರವಾಡಗೆ ಎಲ್ಲರಿಗೂ ಸ್ವಾಗತ. ನಾನು ಶಿವಪ್ಪ ಅಜೂರ್, ಕನ್ನಡ ಉಪನ್ಯಾಸಕ. ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಗಳಲ್ಲಿ ನಾವು ಈ ಕನ್ನಡ ವ್ಯಾಕರಣ ಸರಣಿಯ ಭಾಗಗಳಲ್ಲಿ ನಾಮ ವಿಭಕ್ತಿ ಪ್ರತ್ಯಯಗಳು ಅಂತಂದರೆ ವಿಭಕ್ತಿ ಪ್ರತ್ಯಯಗಳನ್ನು ಕುಲಂಕುಷವಾಗಿ ಚರ್ಚೆ ಮಾಡಿದ್ವಿ. ಅದೇ ರೀತಿಯಾಗಿ ಕನ್ನಡ ವ್ಯಾಕರಣದಲ್ಲಿ ಹಾಗೂ ಕನ್ನಡ ಸಾಹಿತ್ಯದಲ್ಲಿ, ಕನ್ನಡ ಬರವಣಿಗೆಯಲ್ಲಿ, ಕನ್ನಡ ಮಾತನಾಡುವಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂತಹ ಈ ಲೇಖನ ಚಿಹ್ನೆಗಳು, ಕನ್ನಡದಲ್ಲಿ ನಾವು ಬಳಸ್ತಕ್ಕಂತಹ ಲೇಖನ ಚಿಹ್ನೆಗಳು ನಮ್ಮ ನಾವು ಇವತ್ತಿನ ವಿಷಯವಾಗಿ ಈ ವ್ಯಾಕರಣ ಭಾಗವನ್ನು ಅಧ್ಯಯನ ಮಾಡೋಣ. ಲೇಖನ ಚಿಹ್ನೆಗಳು ಇರದೇ ಇದ್ದರೆ ನಾವು ಕನ್ನಡವನ್ನು ಮಾತಾಡಬೇಕಾ ಆಗಿತ್ತು ಅಂತಂದರೆ, ಕನ್ನಡವನ್ನು ಬರೀಬೇಕಾಗಿತ್ತು ಅಂತಂದರೆ, ಕನ್ನಡ ಸಾಹಿತ್ಯದಲ್ಲಿ ಇವುಗಳ ಪಾತ್ರವನ್ನು ಅರಿಬೇಕಾಗಿತ್ತು ಅಂತಂದರೆ, ನಾವು ಕನ್ನಡವನ್ನು ಯಾವಾಗ ಎಷ್ಟು ಹೊತ್ತು ಮಾತಾಡಬೇಕು ಹಾಗೂ ಎಲ್ಲಿ ನಿಲ್ಲಬೇಕು, ಎಲ್ಲಿ ನಮ್ಮ ಉಸಿರನ್ನು ಎಳ್ಕೋಬೇಕು, ಯಾವಾಗಿಂದ ಮಾತಾಡಬೇಕು ಅಂತಕ್ಕಂಥ ಹಲವಾರು ವಿಷಯಗಳನ್ನು ಈ ಲೇಖನ ಚಿಹ್ನೆಗಳ ಮೂಲಕನೇ ನಾವು ಅರಿತಾ ಹೋಗ್ತೀವಿ. ಈ ಲೇಖನ ಚಿಹ್ನೆಗಳು ನಮ್ಮ ಕನ್ನಡ ಭಾಷೆಯಲ್ಲಿ ಯಾವ ಥರ ಅಂತಂದರೆ, ಇದು ಒಂಥರ ಹೇಗೆ ಮನುಷ್ಯನ ದೇಹಕ್ಕೆ ಶ್ವಾಸವು, ಉಸಿರು ಪ್ರಾಣವಾಗಿರುತ್ತದೆಯೋ ಹಾಗೆ ಈ ಕನ್ನಡ ಭಾಷೆಯಲ್ಲಿ, ಕನ್ನಡ ವ್ಯಾಕರಣದಲ್ಲಿ ಲೇಖನ ಚಿಹ್ನೆಗಳು ಬರಹದ ಶ್ವಾಸವಾಗಿ ಕೆಲಸ ಮಾಡ್ತವೆ. ಈ ಲೇಖನ ಚಿಹ್ನೆಗಳನ್ನು ಇವತ್ತಿನ ಪಾಠಲ್ಲಿ ನಾವು ಅಧ್ಯಯನ ಮಾಡೋಣ. ಏನು ಹಾಗಾದರೆ ಈ ಲೇಖನ ಚಿಹ್ನೆಗಳು ಅಂತಂದರೆ, ನೋಡಿ ವಿದ್ಯಾರ್ಥಿಗಳೇ, ಲೇಖನ ಚಿಹ್ನೆಗಳನ್ನು ನಾನು ಈಗಾಗಲೇ ಹೇಳಿದ್ದೀನಿ. ಇವುಗಳನ್ನು ಕನ್ನಡ ಭಾಷೆಯ ಬರಹದ ಶ್ವಾಸ ಅಂದರೆ ಇವುಗಳು ಇಲ್ಲ ಅಂತಂದರೆ ನಮಗೆ ಏನು ಬರೀಬೇಕು, ಹೇಗೆ ಬರೀಬೇಕು, ಅವುಗಳ ಅರ್ಥವನ್ನು ಅರಿಯೋಕ್ಕೆ ಸಾಧ್ಯ ಆಗೋದಿಲ್ಲ. ಬರಿತೀವಿ ಕನ್ನಡ ಶಬ್ದಗಳನ್ನು ಹಾಗೆ ಬರಿತಾ ಬರಿತಾ ಹೋಗ್ತೀವಿ, ಆದರೆ ಅವುಗಳ ಅರ್ಥ, ವಾಕ್ಯದ ಅರ್ಥವನ್ನು ಗ್ರಹಿಸಲು ನಮಗೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಯಾವ ಭಾಗದಲ್ಲಿ ನಿಲ್ಲಬೇಕು, ನಾವು ಎಲ್ಲಿ ನಿಲ್ಲಬೇಕು, ಅದೇ ರೀತಿಯಾಗಿ ಅವುಗಳನ್ನು ಹೇಗೆ ನಾವು ಬಳಸಬೇಕು, ಆ ವಾಕ್ಯದ ಅರ್ಥವೇನು ಅನ್ನೋದನ್ನು ಗ್ರಹಿಸಬೇಕಾಗಿತ್ತು ಅಂತಂದರೆ ನಾವು ಏನು ಮಾಡಬೇಕು, ಫಸ್ಟು ಈ ಲೇಖನ ಚಿಹ್ನೆಗಳನ್ನು ಹೇಗೆ ಬಳಸಬೇಕು ಅನ್ನೋದನ್ನು ಅರ್ಥೈಸ್ಕೊಳ್ಬೇಕು. ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗೆ ಹಲವಾರು ರೀತಿಯ ಲೇಖನ ಚಿಹ್ನೆಗಳ ಬಗ್ಗೆ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪ್ರಶ್ನಾರ್ಥಕ ಚಿಹ್ನೆ ಆಗಿರಬಹುದು, ಉದ್ಧರಣ ಚಿಹ್ನೆಗಳನ್ನಾಗಿರಬಹುದು, ಅಲ್ಪ ವಿರಾಮಗಳನ್ನಾಗಿರಬಹುದು, ಪೂರ್ಣ ವಿರಾಮಗಳನ್ನಾಗಿರಬಹುದು, ಇಂತಹ ಹಲವಾರು ಲೇಖನ ಚಿಹ್ನೆಗಳ ಮೇಲೆ ಕ್ವಶನ್ಗಳನ್ನು ಕೇಳಿ ಈ ಕೆಳಗಿನ ಚಿಹ್ನೆ ಏನನ್ನ ಸೂಚಿಸ್ತಿದೆ, ಯಾವ ಅರ್ಥವನ್ನು ನೀಡುತ್ತೆ ಅಂತಕ್ಕಂಥ ಹಲವಾರು ಕ್ವಶನ್ಸ್ಗಳನ್ನು ಈ ಪಾರ್ಟಲ್ಲಿ, ಈ ಅಂದರೆ ಈ ಭಾಗದಲ್ಲಿ, ಲೇಖನ ಚಿಹ್ನೆಗಳ ಭಾಗದಲ್ಲಿ ಬಹಳ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ. ಹಾಗಾಗಿ ಇವತ್ತು ನಾವು ಈ ಲೇಖನ ಚಿಹ್ನೆಗಳನ್ನು ನೋಡ್ತಾ ಹೋಗೋಣ. ಏನು ಲೇಖನ ಚಿಹ್ನೆಗಳು ಅಂತಂದರೆ ನೋಡ್ರಿ, ಲೇಖನ ಚಿಹ್ನೆಗಳು ಅಂದರೆ ಇಲ್ಲ ಅಂತಂದರೆ ಯಾವ ರೀತಿ ಆಗುತ್ತೆ ಅಂದರೆ ಜೀವವಿಲ್ಲದ ಶಬ್ದಗಳ ಸರಮಾಲೆಯಂತೆ ಜೋಡಿಸಿದಂಗೆ ಆಗುತ್ತೆ ರೀ ಆ ವಾಕ್ಯವನ್ನು. ಈಗ ರಾಮನು ಹೋಗುತ್ತಿದ್ದಾನೆ, ಅಲ್ಲಿ ನಿಲ್ಬೇಕು ನಾವು, ಫುಲ್ ಸ್ಟಾಪ್. ಅದು ರಾಮನು ಹೋಗುತ್ತಿದ್ದಾನೆ, ಅಲ್ಲಿಗೆ ಹೋಗುತ್ತಿದ್ದಾನೆ, ಇಲ್ಲಿಗೆ ಹೋಗುತ್ತಿದ್ದಾನೆ ಅಂತ ಹೇಳ್ಕೊಂತನ ಹೋದ್ವಿ ಅಂತಂದರೆ ನಮಗೆ ಎಲ್ಲಿ ಉಸಿಲನ್ನು ಅಂದರೆ ಉಸಿರನ್ನು ತಗೊಳ್ಬೇಕು, ಎಲ್ಲಿ ಸ್ಟಾಪ್ ಮಾಡಬೇಕು, ನಾವು ಮಾತಾಡ್ತಕ್ಕಂಥ ಭಾಷೆ ಮುಂದಿನವ್ರಿಗೆ, ಕೇಳುವವರಿಗೆ ಅದು ಅರ್ಥ ಆಗ್ತಿದೆಯೋ ಇಲ್ಲೋ ಅಂತಕ್ಕಂಥ ವಿಷಯವನ್ನು ಗ್ರಹಿಸೋಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇವುಗಳನ್ನು ಜೀವವಿಲ್ಲದ ಶಬ್ದಗಳ ಸರಮಾಲೆಯಂತೆ ವರ್ಕ್ ಆಗುತ್ತೆ ಲೇಖನ ಚಿಹ್ನೆಗಳು ಇಲ್ಲ ಅಂತಂದರೆ ಒಂದು ಕನ್ನಡ ಭಾಷೆ. ಹಾಗಾಗಿ ಇವುಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಅಂತಂದರೆ ಇವುಗಳಿದ್ದು ಅಂತಂದರೆ ಒಬ್ಬ ವ್ಯಕ್ತಿಯ ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸುತ್ತೆ. ಅದೇ ರೀತಿಯಾಗಿ ಒಂದು ಭಾಷೆಯ ಸ್ವಾದವನ್ನು, ಸೌಂದರ್ಯತೆಯನ್ನು ವ್ಯಕ್ತಪಡಿಸುತ್ತೆ. ಅದೇ ರೀತಿಯಾಗಿ ಒಂದು ನಿಖರತೆ ಶೈಲಿಯನ್ನು, ನಿಖರತೆ ಮತ್ತು ಭಾಷೆಯ ಶೈಲಿಯನ್ನು ಅರ್ಥ ಮಾಡ್ಕೋಬೇಕಾಗಿತ್ತು ಅಂತಂದರೆ ನಾವು ಈ ಲೇಖನ ಚಿಹ್ನೆಗಳನ್ನು ಬಳಸಬೇಕು. ಅಂತಂದರೆ ವಾಕ್ಯಗಳಲ್ಲಿ ಅರ್ಥ ಸ್ಪಷ್ಟವಾಗುವಂತೆ, ಒಂದು ವಾಕ್ಯ ಅರ್ಥಗ್ರಹಿತವಾಗಬೇಕು ಅಥವಾ ಅರ್ಥ ಸ್ಪಷ್ಟವಾಗಬೇಕಾಗಿತ್ತು ಅಂತಂದರೆ ಇವುಗಳನ್ನು ನಾವು ಬಳಸಬೇಕು. ಹೇಗೆ ಬಳಸಬೇಕು ಅಂತಂದರೆ ಸರಿಯಾದ ವಿರಾಮವನ್ನು ಕೊಡಬೇಕು. ಆ ವಾಕ್ಯ ಸರಿಯಾದ ವಿರಾಮವನ್ನು ಕೊಟ್ವಿ ಅಂತಂದರೆ ಅಲ್ಲಿ ನಮಗೆ ಭಾವನೆ ಮತ್ತು ಅದರ ಶೈಲಿಯನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಆಗುತ್ತೆ. ಈ ಭಾವನೆಗಳು ವ್ಯಕ್ತ ಆಗಬೇಕಾಗಿತ್ತು ಅಂದರೆ ನೋಡ್ರಿ, ಒಂದೊಂದು ಪತ್ರಗಳಲ್ಲಿ ಕೆಲವೊಂದಿಷ್ಟು ಸಂತೋಷದ ಪತ್ರಗಳಿರ್ತಾವ, ಸ ಕೆಲವೊಂದಿಷ್ಟು ದುಃಖದ ಪತ್ರಗಳಿರ್ತಾವೆ. ಇಂಥವುಗಳನ್ನು ವ್ಯಕ್ತಪಡಿಸಬೇಕಾಗಿತ್ತು ಅಂದರೆ ಈ ಲೇಖನ ಚಿಹ್ನೆಗಳು ಆ ಭಾವನೆಯನ್ನು, ಆ ದುಃಖವನ್ನು, ಆ ಸಂತೋಷವನ್ನು ಏನು ಮಾಡ್ತಾವ, ವ್ಯಕ್ತಪಡಿಸ್ತಾವ. ಹಾಗಾಗಿ ಇವುಗಳನ್ನು ಅರಿಬೇಕು. ಹಾಗಾದರೆ ಏನಾಗುತ್ತೆ, ಇದರಿಂದ ಒಂದು ವಾಕ್ಯದ ಅರ್ಥ ಸ್ಪಷ್ಟವಾಗುತ್ತೆ. ನಾವು ಓದ್ಕೊತ ಹೋಗಬೇಕಾಗಿತ್ತು ಅಂದರೆ ಆ ಓದ್ತಕ್ಕಂತಹ ವಾಕ್ಯ ಸ್ಪಷ್ಟವಾಗುತ್ತೆ ಲೇಖನ ಚಿಹ್ನೆಗಳನ್ನು ಬಳಸೋದ್ರಿಂದ. ಮತ್ತೇನಾಗುತ್ತೆ, ಸರಿಯಾದ ವಿರಾಮ. ಓದುತ್ತಾ ಓದುತ್ತಾ ಹೋಗುವಾಗ ಓದುವಾಗ ನಾವು ಎಲ್ಲಿ ನಿಲ್ಲಬೇಕು, ಈ ಒಂದೇ ಸಮನೆ ಓದ್ತಾ ಹೋದ್ವಿ ಅಂತಂದರೆ ಆ ವಾಕ್ಯಕ್ಕೆ ಅರ್ಥವೇ ಇರೋದಿಲ್ಲ. ಹಾಗಾಗಿ ಎಲ್ಲಿ ನಿಲ್ಲಬೇಕು, ಎಲ್ಲಿ ಕಾಮ ಕೊಡಬೇಕು, ಎಲ್ಲಿ ವಿರಾಮವನ್ನು ನೀಡಬೇಕು, ಎಲ್ಲಿ ಅರ್ಧ ವಿರಾಮವನ್ನು ನೀಡಬೇಕು, ಎಲ್ಲಿ ಪೂರ್ಣ ವಿರಾಮವನ್ನು ನೀಡಬೇಕು ಅಂತಕ್ಕಂಥ ಅರ್ಥ ವಾಕ್ಯ ಚಿಹ್ನೆಗಳನ್ನು ನಾವು ಅರಿತುಕೊಂಡ್ವಿ ಅಂತಂದರೆ ನಮಗೆ ಆ ವಾಕ್ಯ ಸರಿಯಾದ ವಿರಾಮವನ್ನು ಪಡ್ಕೊಂಡಂತಾಗುತ್ತೆ. ಹಾಗೂ ಈ ಲೇಖನ ಚಿಹ್ನೆಗಳು ಏನು ಮಾಡ್ತಾವಂದರೆ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ತವ್ರಿ. ಭಾವನೆಗಳು ಅಂತಂದರೆ ನಮಗಾಗ್ತಕ್ಕಂಥ ಸಂತೋಷ ಆಗಿರ್ಬೋದು, ನಮಗಾಗ್ತಕ್ಕಂಥ ದುಃಖಗಳಾಗಿರ್ಬೋದು, ಭಾವನೆಗಳನ್ನು, ಇಂತಹ ಭಾವನೆಗಳನ್ನು ಏನು ಮಾಡ್ತಾವ, ಅದೇ ರೀತಿ ಪ್ರಶ್ನೆಗಳನ್ನು ಕೇಳುತ್ತೆ, ಆಶ್ಚರ್ಯಗಳನ್ನು ವ್ಯಕ್ತಪಡಿಸುತ್ತೆ. ಈ ರೀತಿಯಾದಂತಹ ಭಾವನೆಗಳನ್ನು ಈ ಲೇಖನ ಚಿಹ್ನೆಗಳು ಏನು ಮಾಡ್ತಾವ, ವ್ಯಕ್ತಪಡಿಸ್ತಾವ. ಅದೇ ರೀತಿ ನಮಗೆ ಒಂದು ವಾಕ್ಯದಲ್ಲಿ ಅರ್ಥ ದ್ವಂದ್ವವಾಗಬಾರ್ದು ಅಂತಂದರೆ ಇದು ಒಂದು ವಾಕ್ಯ ಇನ್ನೊಂದು ಅರ್ಥವನ್ನು ಕೊಡ್ತಿರ್ತೈತಿ, ಇನ್ನೊಂದು ಅರ್ಥವನ್ನು ಬೇರೊಂದು ವಾಕ್ಯ ಕೊಡ್ತಿರ್ತೈತಿ. ಇವುಗಳಲ್ಲಿ ದ್ವಂದ್ವತೆ ಅಂದರೆ ಒಂದೇ ವಾಕ್ಯ ವಿಭಿನ್ನ ಅರ್ಥವನ್ನು ಕೊಡ್ತಿರ್ತೈತಿ. ಆದರೆ ಈ ಲೇಖನ ಚಿಹ್ನೆಗಳನ್ನು ನಾವು ಸರಿಯಾಗಿ ಬಳಸಿದ್ವಿ ಅಂತಂದರೆ ಈ ದ್ವಂದ್ವತೆ ಏನಾಗುತ್ತೆ ಅಂದರೆ ನಮ್ಮಲ್ಲಿ ದೂರ ಆಗುತ್ತೆ ಅಂತಕ್ಕಂಥದ್ದನ್ನು ತಿಳಿಬೋದು. ಅದೇ ರೀತಿ ಬರಹದ ಶೈಲಿ, ನಾವು ಲೇಖನ ಚಿಹ್ನೆಗಳನ್ನು ಬರೀಬೇಕಾದ್ರೆ ಅವುಗಳ ಶೈಲಿ ಏನಾಗುತ್ತೆ, ಚೆನ್ನಾಗಿ ಕಾಣುತ್ತೆ. ನೋಡುಗರಿಗೆ ಏನಾಗುತ್ತೆ, ಓಕೆ ಎಷ್ಟು ಚಂದ ಬರೆದಿದ್ದಾರೆ ಇವರು, ಹಿಂಗೆ ಬರೀಬೇಕು, ಲೇಖನ ಚಿಹ್ನೆಗಳನ್ನು ಈ ರೀತಿಯಾಗಿ ಯೂಸ್ ಮಾಡಬೇಕು. ಇಂತಹ ಬರಹದ ಸೌಂದರ್ಯತೆಯನ್ನು ಏನು ಮಾಡುತ್ತೆ, ಜಾಸ್ತಿ ಮಾಡುತ್ತೆ ಈ ಲೇಖನ ಚಿಹ್ನೆಗಳು. ಈಗ ಒಬ್ಬರೊಬ್ಬರು ಬರೆದಿರ್ತಾರ, ಅವುಗಳನ್ನು ಓದೋಕ್ಕಾಗಂಗಿಲ್ಲ. ಇನ್ನು ಚಿಹ್ನೆಗಳನ್ನು ನೋಡಿ ಯಾವಾಗ ಓದೋಕ್ಕಾಗತ್ತೆ? ಈ ರೀತಿ ಅನ್ನಿಸ್ಬಾರ್ದು. ಬರೆದಿದ್ದು ಬರೆದಿದ್ದಿತ್ತು ಅಂತಂದರೆ ಆ ಪ್ಯಾರಾವನ್ನು, ಆ ಪದ್ಯ ಭಾಗವನ್ನು ಲೇಖನ ಚಿಹ್ನೆಗಳನ್ನು ಅಳವಡಿಸಿ ಬರೆದಿದ್ರು ಅಂತಂದರೆ ಅವುಗಳಿಗೆ ಏನಾಗುತ್ತೆ, ನಮಗೆ ಓದಬೇಕಾಗಿತ್ತು ಅಂತಂದರೆ ಸೊ ಶೈಲಿ ಸುಂದರವಾಗಿ ಕಾಣುತ್ತೆ. ಅದೇ ರೀತಿ ಬರಹಗಾರನ ಉದ್ದೇಶ ಸ್ಪಷ್ಟ ಆಗುತ್ತೆ. ಮೇನಾಗಿ ನೋಡ್ರಿ, ಈಗ ಎಲ್ಲರೂ ಬರೀತಾರ, ಆದರೆ ಯಾವ ಉದ್ದೇಶ ಇಟ್ಕೊಂಡು ಬರೆದಿದ್ದಾರ ಅಂತ ಗೊತ್ತಾಗಬೇಕಾಗಿತ್ತು ಅಂತಂದರೆ ನಮಗೆ ಲೇಖನ ಚಿಹ್ನೆಗಳು ಬೇಕು. ಯಾಕಂದರೆ ಅವು ನಮಗೆ ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ, ಆಶ್ಚರ್ಯವಾಗಿರಬಹುದು, ಸಂತೋಷವಾಗಿರ್ಬೋದು, ಇವುಗಳನ್ನು ವ್ಯಕ್ತಪಡಿಸ್ತಾ ಹೋಗುತ್ತೆ. ಹಾಗಾದರೆ ಕನ್ನಡದೊಳಗೆ ಸಾಮಾನ್ಯವಾಗಿ ಎಷ್ಟು ಲೇಖನ ಚಿಹ್ನೆಗಳನ್ನು ನಾವು ಸಾಮಾನ್ಯವಾಗಿ ಬಳಸ್ತೀವಿ ಅಂತಂದರೆ ಈ ಒಂಬತ್ತು ಲೇಖನ ಚಿಹ್ನೆಗಳನ್ನು ನಾವು ಏನು ಮಾಡ್ತೀವಿ, ಸಾಮಾನ್ಯವಾಗಿ ಬಳಸ್ತಾ ಹೋಗ್ತೀವಿ. ಹಾಗಾದರೆ ಯಾವುವು ಒಂಬತ್ತು ಅಂತ ಕೇಳಿದರೆ ನೋಡಿ ವಿದ್ಯಾರ್ಥಿಗಳೇ, ಇದು ಪೂರ್ಣ ವಿರಾಮ, ಪೂರ್ಣ ವಿರಾಮ ಅಂತಕ್ಕಂಥ ಲೇಖನ ಚಿಹ್ನೆ. ಇಲ್ಲಿ ನೋಡ್ರಿ, ಒಂದ ಒಂದು ಡಾಟ್ ಇಟ್ಟಿವಿ ಅಂತಂದ್ರೆ ಇದನ್ನು ಪೂರ್ಣ ವಿರಾಮ ಅಂಥೇಳಿ ಕರಿತೀವಿ. ಒಂದ ಒಂದು ಡಾಟ್, ಅದು ಹೇಗೆ ಒಂದು ವಾಕ್ಯದ ಪರಿಪೂರ್ಣ ಅರ್ಥ ಮುಗೀತು, ಕ್ರಿಯೆ ಮುಗೀತು ಅಂತಂದರೆ ಆಗ ಒಂದು ಡಾಟ್ ಇಟ್ಟು ನೆಕ್ಸ್ಟ್ ವಾಕ್ಯಕ್ಕೆ ಹೋಗ್ತೀವಿ. ಆಗ ಏನು ಮಾಡ್ತೀವಿ ಅದನ್ನು ನೋಡೋಣ ಒಂದೊಂದಾಗಿ. ಆಗ ಪೂರ್ಣ ವಿರಾಮ. ಎರಡನೇದು ಅರ್ಧ ವಿರಾಮ, ಅರ್ಧ ವಿರಾಮ ಅಂತೇಳಿ ಈ ರೀತಿಯಾಗಿ ಈ ಚಿಹ್ನೆಯನ್ನು ಬಳಸ್ತೀವಿ. ಇದನ್ನು ಅರ್ಧ ವಿರಾಮ ಅಂಥೇಳಿ ಕರಿತೀವಿ. ಇನ್ನೊಂದು ಅಲ್ಪ ವಿರಾಮ, ಅಲ್ಪ ವಿರಾಮ ಚಿಹ್ನೆ ನೋಡ್ರಿ, ಸಣ್ಣದೊಂದು ಆಕಾರದ್ದು ಅಲ್ಪ ವಿರಾಮ, ಸ್ವಲ್ಪ ಉಸಿರನ್ನು ಬಿಟ್ಟು ಮತ್ತು ಮುಂದೆ ಮಾತಾಡ್ತಾ ಹೋಗೋದು ಅಲ್ಪ ವಿರಾಮ. ನೋಡ್ರಿ, ಪೂರ್ಣ ವಿರಾಮ, ಅರ್ಧ ವಿರಾಮ ಮತ್ತು ಇನ್ನೊಂದು ಅಲ್ಪ ವಿರಾಮ ಅಂತೇಳಿ. ಇನ್ನೊಂದು ಉದ್ಧರಣ ಚಿಹ್ನೆ ನೋಡ್ರಿ, ಇದನ್ನು ಇಂಗ್ಲೀಷ್ನಲ್ಲಿ ಡಬಲ್ ಇನ್ವರ್ಟೆಡ್ ಕಾಮ ಅಂತೇಳಿ ಕರಿತೀವಿ. ಉದ್ಧರಣ ಚಿಹ್ನೆ, ಎರಡು ಉದ್ಧರಣ ಚಿಹ್ನೆ, ಒಂದು ವಾಕ್ಯದ ಮೇಲ್ಗಡೆ ಏನು ಮಾಡ್ತೀವಿ, ಎರಡು ಉದ್ಧರಣ ಚಿಹ್ನೆಗಳನ್ನು ಹಾಕ್ತೀವಿ. ಅದೇ ರೀತಿ ವ್ಯಾಕ್ ವಾಕ್ಯ ವಿಶ್ ವೇಷ್ಟನ ಚಿಹ್ನೆ, ವಾಕ್ಯ ವೇಷ್ಟನ ಚಿಹ್ನೆ ನೋಡ್ರಿ, ಇದು ಡಬಲ್ ಇನ್ವರ್ಟೆಡ್ ಕಾಮ, ಇದು ಸಿಂಗಲ್ ಇನ್ವರ್ಟೆಡ್ ಕಾಮ.
ಡಬಲ್ ಇನ್ವರ್ಟೆಡ್ ಕಾಮ, ಇದು ಸಿಂಗಲ್ ಇನ್ವರ್ಟೆಡ್ ಕಾಮ, ಇದು ಉದ್ಧರಣ ಚಿಹ್ನೆ, ಇದು ವಾಕ್ಯವೇಷ್ಟನ ಚಿಹ್ನೆ ಅಂತೇಳಿ. ಇನ್ನೊಂದು ಆವರಣ ಚಿಹ್ನೆ, ಯಾವುದ್ರಿ? ಇನ್ನೊಂದು ಆವರಣ ಚಿಹ್ನೆ ನೋಡ್ರಿ, ಬ್ರೆಕೆಟ್ಸ್ ಆವರಣ ಚಿಹ್ನೆ, ಇದು ಆವರಣ ಚಿಹ್ನೆ. ನೆಕ್ಸ್ಟ್ ಒನ್ ವಿವರಣಾ ಚಿಹ್ನೆ, ಅಂದರೆ ವಿವರಣಾತ್ಮಕ ಚಿಹ್ನೆ, ವಿವರಣೆಯನ್ನು ನೀಡ್ತಕ್ಕಂಥ ಚಿಹ್ನೆ. ಈ ರೀತಿ ಏನು ಮಾಡ್ತೀವಿ, ಎರಡು ಕೋಲನ್ಗಳನ್ನು ಹಾಕ್ಕೊಂಡು ನಾವು ಇವುಗಳನ್ನು ಎಕ್ಸ್ಪ್ಲೇನ್ ಎಕ್ಸ್ಪ್ಲೇನೇಟರಿ ಚಿಹ್ನೆ ಅಂತೇಳಿ ಕರಿತೀವಿ. ಹಾಗಾದರೆ ಇನ್ನೊಂದು ಪ್ರಶ್ನಾರ್ಥಕ ಚಿಹ್ನೆ, ಇದನ್ನು ಸಾಮಾನ್ಯವಾಗಿ ಜಾಸ್ತಿ ನಮ್ಗೆ ಗೊತ್ತಿದೆ, ಇದು ಏನಿದು ಪ್ರಶ್ನಾರ್ಥಕ ಚಿಹ್ನೆ. ಇನ್ನೊಂದು ಭಾವಸೂಚಕ ಚಿಹ್ನೆ ನೋಡ್ರಿ, ಭಾವಸೂಚಕ ಚಿಹ್ನೆ ಈ ರೀತಿಯಾಗಿ ಇರುತ್ತೆ. ಇಷ್ಟು ಕನ್ನಡದಲ್ಲಿ ಸಾಮಾನ್ಯವಾಗಿ ಬಳಸ್ತೀವಿ. ಇನ್ನೂ ಇವೆ, ಯಾವುದಪ್ಪ ಅಂತಂದರೆ ಒಂದು ಹನ್ನೊಂದನೇದು ಅಧಿಕ್ ಚಿಹ್ನೆ ಅಂತ ಹೇಳಿದೆ. ಅಧಿಕ್ ಚಿಹ್ನೆ, ಅಧಿಕ್ ಚಿಹ್ನೆ ಅದೇಗಿರುತ್ತೆ ಪ್ಲಸ್ ಅಧಿಕ್ ಚಿಹ್ನೆ. ಇನ್ನೊಂದು ಅಧಿಕ್ ಚಿಹ್ನೆ, ಇನ್ನೊಂದು ಸಮಾನಾರ್ಥಕ ಚಿಹ್ನೆ, ಸಮಾನಾರ್ಥಕ ಚಿಹ್ನೆ, ಸಮಾನಾರ್ಥಕ ಚಿಹ್ನೆ ಇದೇಗಿರುತ್ತೆ ಈಕ್ವಲ್ ಟು ಅಂತ ನೋಡಿದ್ದೀವಿ. ಇನ್ನೊಂದಿದೆ ಯಾವುದಪ್ಪ ಅಂತಂದರೆ ಅದು ವಿರುದ್ಧಾರ್ಥಕ ಚಿಹ್ನೆ, ವಿರುದ್ಧಾರ್ಥಕ ಆರ್ಥಕ ಚಿಹ್ನೆ. ವಿರುದ್ಧಾರ್ಥಕ ಚಿಹ್ನೆನ ಸಾಮಾನ್ಯವಾಗಿ ಇಂಟು ಥರ ಬಳಸ್ತೀವಿ. ಇವು ಇವು ಒಂಬತ್ತು, ಇವು ಮೂರು, ಟೋಟಲಾಗಿ ಹನ್ನೊಂದು ಚಿಹ್ನೆಗಳನ್ನು ನಾವು ಏನು ಮಾಡ್ತೀವಿ ಸಾಮಾನ್ಯವಾಗಿ ಈ ಕನ್ನಡ ವ್ಯಾಕರಣದಲ್ಲಿ ಬಳಸ್ತೀವಿ. ಇವುಗಳನ್ನು ಬಳಸೋದ್ರಿಂದ ಒಂದು ಕನ್ನಡ ಭಾಷೆಯ ಬಗ್ಗೆ ಅಥವಾ ಕನ್ನಡವನ್ನು ಅರ್ಥ ಮಾಡ್ಕೋಬೇಕಾಗಿತ್ತು, ಕನ್ನಡ ಚೆನ್ನಾಗಿ ಕಾಣಬೇಕಾಗಿತ್ತು, ಕನ್ನಡದ ಸ್ವಾದ ನಮಗೆ ಸಿಗಬೇಕಾಗಿತ್ತು ಅಂದರೆ ಈ ಎಲ್ಲ ಚಿಹ್ನೆಗಳನ್ನು ಸರಿಯಾಗಿ ಬಳಸಿ ಬರೆದ್ವಿ ಅಂತಂದರೆ ಇಷ್ಟು ಚೆನ್ನಾಗಿ ನಮಗೆ ಕನ್ನಡ ಅರ್ಥ ಆಗುತ್ತೆ ಅಂತಂದರೆ ಅದರ ಸೌಂದರ್ಯತೆಯೇ ಬೇರೆಯಾಗಿರುತ್ತೆ. ಅಷ್ಟು ಚಂದ ನಮ್ಮ ಕನ್ನಡ ಗ್ರಾಮರದಲ್ಲಿ ಅಥವಾ ಕನ್ನಡ ವ್ಯಾಕರಣದೊಳಗೆ ಏನಾಗಿದೆ ಅಂತಂದರೆ ಈ ಅಷ್ಟು ಚಿಹ್ನೆಗಳು ಪೂರ್ಣ ವಿರಾಮವಾಗಿರ್ಬೋದು, ಅರ್ಧ ವಿರಾಮ, ಅಲ್ಪ ವಿರಾಮ, ಉದ್ಧರಣ, ವಾಕ್ಯವೇಷ್ಟನ, ಆವರಣ, ವಿ ವಿವರಣ, ಪ್ರಶ್ನಾರ್ಥಕ, ಭಾವಸೂಚಕ, ಅದರೊಂದಿಗೆ ಅಧಿಕ್ ಚಿಹ್ನೆ ಆಗಿರ್ಬೋದು, ಸಮಾನಾರ್ಥಕ ಚಿಹ್ನೆ ಆಗಿರ್ಬೋದು ಮತ್ತು ವಿರುದ್ಧಾರ್ಥಕ ಚಿಹ್ನೆಗಳು, ಒಂಬತ್ತು ಚಿಹ್ನೆಗಳದಾವ. ಇವುಗಳನ್ನು ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಓಕೆ ಆತ್ಮೀಯ ವಿದ್ಯಾರ್ಥಿಗಳೇ, ಮೊದಲನೇದು ಯಾವುದಪ್ಪ ಅಂತಂದರೆ ಪೂರ್ಣ ವಿರಾಮ. ಪೂರ್ಣ ವಿರಾಮ ಅಂದರೆ ನೀವು ನೋಡಿದ್ದೀರ, ಅಲ್ಲಿ ಗೊತ್ತಿರುತ್ತೆ, ಸಣ್ಣದೊಂದು ಟಿಕ್ಕೆ ಇಟ್ಟಿರ್ತೀವಿ, ಇದನ್ನು ಪೂರ್ಣ ವಿರಾಮವಾಗಿ ಬಳಸ್ತೀವಿ. ಯಾವಾಗ ಬಳಸ್ತೀವಿ ಅಂತಂದರೆ ಕೊಟ್ಟಿದ್ದಾರೆ ನೋಡ್ರಿ, ಪೂರ್ಣ ವಿರಾಮವನ್ನು ಸಾಮಾನ್ಯವಾಗಿ ಮಾತನಾಡುವಾಗ ಅಥವಾ ಬರೆಯುವಾಗ ಒಂದು ವಾಕ್ಯದ ಕ್ರಿಯೆ ಮುಗಿದ ನಂತರ, ಒಂದು ವಾಕ್ಯ ತನ್ನ ಕ್ರಿಯೆಯನ್ನು ಮುಗಿಸಿತ್ತು ಅಂತಂದರೆ ನಾವು ಏನು ಮಾಡ್ತೀವಿ, ಪೂರ್ಣ ವಿರಾಮವನ್ನು ಬರಿತೀವಿ. ಅಂತಂದರೆ ವಾಕ್ಯ ಮುಗಿದಾಗ ಬಳಸುವ ಚಿಹ್ನೆ. ಅಂದರೆ ಒಂದು ಪೂರ್ಣ ವಾಕ್ಯ ಒಂದು ಪೂರ್ಣ ವಾಕ್ಯ ತನ್ನ ಕ್ರಿಯೆಯಿಂದ ಕೂಡಿದರೆ, ವಾಕ್ಯದ ಕೊನೆಯಲ್ಲಿ, ಆ ವಾಕ್ಯದ ಕೊನೆಯಲ್ಲಿ ಏನು ಮಾಡ್ತೀವಿ, ಈ ಚಿಹ್ನೆಯನ್ನು, ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸ್ತೀವಿ. ನೋಡ್ರಿ, ನಾವು ಮಾತಾಡುವಾಗಲಿ ಅಥವಾ ಮಾತಾಡುವಾಗ ಬರೆಯುವಾಗ ಏನು ಮಾಡ್ತೀವಿ, ಒಂದು ವಾಕ್ಯ ಪೂರ್ಣವಾಗಿದೆ, ತನ್ನ ಕ್ರಿಯೆ ಮುಗಿಸಿದೆ ಅಂಥೇಳಿ ನಮಗಣಿಸ್ತು ಅಂತಂದರೆ ಆಗ ನಾವು ಪೂರ್ಣ ವಿರಾಮವನ್ನು ಬಳಸಬೇಕು ಅಂಥೇಳಿ ಈ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸ್ತೀವಿ. ಹಾಗಾದರೆ ಉದಾಹರಣೆ ಯಾವುದಪ್ಪ ಅಂತಂದರೆ ಇದಕ್ಕೆ ರಾಮನು ಮರವನ್ನು ಕಡಿದನು. ನೋಡ್ರಿ, ಇಲ್ಲಿ ಇಟ್ಟಿದ್ದೀವಿ, ರಾಮನು ಮರವನ್ನು ಕಡಿದನು, ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸಿದ್ವಿ ಇಲ್ಲಿ. ಅಂದರೆ ರಾಮ ಕಡಿಯುವ ಕ್ರಿಯೆಯನ್ನು ಮುಗಿಸಿದಾನೆ. ಆಲ್ರೆಡಿ ಏನು ಮಾಡಿದಾನೆ, ರಾಮ ಮರವನ್ನು ಕಡಿತಕ್ಕಂಥ ಕ್ರಿಯೆ ಮುಗಿಸಿದಾನೆ. ಹಾಗಾಗಿ ರಾಮ ಮರವನ್ನು ಕಡಿದನು. ಎರಡನೇದೊಂದು ಈ ಸೆಕೆಂಡ್ ಒನ್ ಇದೆ ನೋಡ್ರಿ, ರವಿ ಶಾಲೆಗೆ ಹೋದನು. ರವಿ ಶಾಲೆಗೆ ಹೋದನು. ರವಿ ಶಾಲೆಗೆ ಹೋಗ್ತಕ್ಕಂಥ ಕ್ರಿಯೆ ಮುಗಿದು ಹೋಗಿದೆ, ಹಾಗಾಗಿ ರವಿ ಶಾಲೆಗೆ ಹೋದನು. ಆದ ನಂತರ ನಾವು ಏನು ಮಾಡ್ತೀವಿ, ಪೂರ್ಣ ವಿರಾಮವನ್ನು ಬಿಟ್ ಇಟ್ಟು ಮುಂದೆ ಮತ್ತೆ ಹೋಗ್ತೀವಿ. ರವಿ ಶಾಲೆಗೆ ಹೋದನು, ಹೋಗಿ ತರಗತಿಗಳಿಗೆ ಕುಳಿತುಕೊಂಡನು. ಈ ರೀತಿಯಾಗಿ ಒಂದು ವಾಕ್ಯ ಆದ ನಂತರ ಪೂರ್ಣ ವಿರಾಮವನ್ನು ಕೊಟ್ಟು ನಂತರ ಏನು ಮಾಡ್ತೀವಿ, ಮುಂದೆ ಕಂಟಿನ್ಯೂ ಆಗಿ ನಿರಂತರವಾಗಿ ಪದಗಳನ್ನು ಜೋಡಿಸ್ತಾ ಹೋಗ್ತೀವಿ. ಇದು ನಮಗೆ ಏನು ತೋರಿಸುತ್ತಂದರೆ ಒಂದು ಪೂರ್ತಿ ಕ್ರಿಯೆ ಮುಗಿದ ನಂತರ ಇಡ್ತಕ್ಕಂಥ ಕ್ರಿಯೆಯಿಂದ ಕೂಡಿದ, ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯಗಳನ್ನು ರಚಿಸಿದ ನಂತರ ಏನು ಮಾಡ್ತೀವಿ, ಈ ಪೂರ್ಣ ವಿರಾಮವನ್ನು ಬಳಸ್ತೀವಿ. ಇಲ್ಲೊಂದು ಇದೆ ನೋಡ್ರಿ, ಇಲ್ಲೊಂದು ಸಣ್ಣದು ಪ್ಯಾರ ಕೊಟ್ಟಿದ್ದಾರೆ. ನಮ್ಮ ಮನೆಯಲ್ಲಿ ಒಂದು ಸುಂದರ ತೋಟ ಇದೆ. ಇದೆ ಅಂದ ನಂತರ ಸುಂದರ ತೋಟ ಇದೆ ಅಂತೇಳಿ ಆದ ನಂತರ ಪೂರ್ಣ ವಿರಾಮವನ್ನು ಇಟ್ಟಿವಿ. ಅದರಲ್ಲಿ ಹಲವಾರು ಹೂವುಗಳು ಸಸಿಗಳು ಬೆಳೆದಿವೆ. ಹಲವಾರು ಹೂವುಗಳು ಸಸಿಗಳು ಬೆಳೆದಿವೆ. ಇದು ಒಂದು ಪೂರ್ಣವಾಕ್ಯ, ಇದು ಒಂದು ಪೂರ್ಣವಾಕ್ಯ. ಬೆಳಿಗ್ಗೆ ಅವುಗಳು ತಾಜಾ ಗಾಳಿಯಲ್ಲಿ ಹಸುರಾಗಿರುತ್ತವೆ, ಅಂದರೆ ಹಸಿರಾಗಿರುತ್ತವೆ. ಅದು ಕೂಡ ಒಂದು ಪೂರ್ಣವಾಕ್ಯ. ಅದಾದ ನಂತರ ನಾವು ಪೂರ್ಣ ವಿರಾಮವನ್ನು ಇಟ್ಟಿರ್ತೀವಿ. ನಮ್ಮ ಅಮ್ಮ ಪ್ರತಿದಿನ ನೀರು ಹಾಯಿಸುತ್ತೇವೆ. ನಾನು ನನ್ನ ಅಮ್ಮ ಪ್ರತಿದಿನ ಅದಕ್ಕೆ ಏನು ಮಾಡ್ತೀವಿ, ನೀರು ಹಾಯಿಸ್ತೀವಿ ಅಂಥೇಳಿ ಏನು ಮಾಡಿದ್ದಾರೆ, ವಾಕ್ಯದಲ್ಲಿ ಹೇಳಿದ್ದಾರೆ. ಇದು ಕೂಡ ಒಂದು ಪೂರ್ಣ ವಾಕ್ಯ. ಹಕ್ಕಿಗಳು ತೋಟಕ್ಕೆ ಬಂದು ಚಿಲಿಪಿಲಿ ಧ್ವನಿಯಲ್ಲಿ ಹಾಡುತ್ತವೆ. ಅದು ಒಂದು ಪೂರ್ಣವಾಕ್ಯ. ಆ ದೃಶ್ಯ ನೋಡಿದರೆ ಮನಸ್ಸಿಗೆ ತುಂಬ ಶಾಂತಿ ಸಿಗುತ್ತದೆ. ಈ ರೀತಿಯಾಗಿ ಒಂದು ಪೂರ್ಣ ವಾಕ್ಯ ತನ್ನ ಕ್ರಿಯೆಯಿಂದ, ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯ. ಈ ಎಲ್ಲ ವಾಕ್ಯಗಳನ್ನು ನೋಡ್ರಿ, ಒಂದೊಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ನಂತರ ನಾವೇನು ಮಾಡಿದ್ದೀವಿ, ಅಲ್ಲ ಪೂರ್ಣ ವಿರಾಮವನ್ನು ಇಡ್ತಾ ಹೋಗಿದ್ದೀವಿ. ಈ ಪೂರ್ಣ ವಿರಾಮವನ್ನು ಬಿಟ್ಟು ಬಿಡ್ರಿ, ಬಿಟ್ಟು ಓದಿದ್ವಿ ಅಂದರೆ ನೋಡ್ರಿ ಹೆಂಗಾಗತ್ತಾ, ಏನೋ ಪೂರ್ಣ ವಿರಾಮ ಇಡ್ತಿದ್ದಿಲ್ಲ ಅಂತಂದರೆ ಈ ವಾಕ್ಯದಲ್ಲಿ ಹೇಗಾಗ್ತಿತ್ತು ಅಂತಂದರೆ, ನಮ್ಮ ಮನೆಯಲ್ಲಿ ಒಂದು ಸುಂದರ ತೋಟ ಇದೆ, ಅದರಲ್ಲಿ ಹಲವಾರು ಹೂವುಗಳು, ಸಸಿಗಳು. ಏನಿದೆ ಅದರಲ್ಲಿ? ಹಾಗಾಗಿ ಬೆಳೆದಿವೆ ಬೆಳಗ್ಗೆ ಅವುಗಳು ತಾಜಾ ಗಾಳಿಯಲ್ಲಿ. ಅಂದರೆ ನಾವು ಪೂರ್ಣ ವಿರಾಮವನ್ನು ಬಳಸಲಿಲ್ಲ ಅಂದರೆ ನಾವು ಯಾವುದು ಬೇಕು ಅದರಿಂದ ತಮ್ಮ ಉಸಿರಿನ ಹಿಡಿತಕ್ಕೆ ತಕ್ಕಂತೆ ಏನು ಮಾಡ್ತೀವಿ, ಓದ್ತಾ ಹೋಗ್ತೀವಿ. ಹಾಗಾಗಿ ಅರ್ಥ ಬರಂಗಿಲ್ಲ. ಪೂರ್ಣ ವಿರಾಮವನ್ನು ಬಳಸಿದ್ವಿ ಅಂದರೆ ನಾವು ಸಾಮಾನ್ಯವಾಗಿ ಎಲ್ಲಿ ಪೂರ್ಣ ವಿರಾಮ ಇರುತ್ತೆ ಅಲ್ಲಿ ನಿಂತು ಮುಂದೆ ನಾವು ಏನು ಮಾಡ್ತೀವಿ, ಅದನ್ನು ಓದ್ತಾ ಹೋಗ್ತೀವಿ. ಇದು ಪೂರ್ಣ ವಿರಾಮ. ಪೂರ್ಣ ವಿರಾಮ ಅಂತಂದರೆ ಏನಾಗುತ್ತೆ, ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯವನ್ನು ವಾಕ್ಯದ ಕೊನೆಯಲ್ಲಿ ಏನು ಮಾಡ್ತೀವಿ, ಈ ಪಾಯಿಂಟನ್ನು ಇಡ್ತೀವಿ. ಇದನ್ನು ಪೂರ್ಣ ವಿರಾಮ ಅಂತೇಳಿ ಕರಿತೀವಿ. ಸಾಮಾನ್ಯವಾಗಿ ಎಲ್ಲರೂ ಇದನ್ನು ಬಳಸ್ತೀವಿ. ಹಾಗಾದರೆ ಮುಂದಿನ ಚಿಹ್ನೆ ಯಾವುದಪ್ಪ ಅಂತಂದರೆ ಅರ್ಧ ವಿರಾಮ. ನೋಡ್ರಿ, ಇದು ಅರ್ಧ ವಿರಾಮ ಚಿಹ್ನೆ ಈ ರೀತಿಯಾಗಿದೆ. ಅರ್ಧ ವಿರಾಮ. ಪೂರ್ಣ ವಿರಾಮ ಅಂತಂದರೆ ಒಂದು ವಾಕ್ಯದ ಕ್ರಿಯೆ ಪೂರ್ಣಗೊಂಡ ನಂತರ ಇಡ್ತೀವಿ. ಇದು ಅರ್ಧ ವಿರಾಮ ಅಂತಂದರೆ ಹೇಗಿರುತ್ತಂದರೆ ಇಲ್ಲಿ ಎರಡು ಮೂರು ವಾಕ್ಯಗಳಿರ್ತಾವ, ಒಂದು ಪ್ರಧಾನ ವಾಕ್ಯ ಅಂತಿರುತ್ತೆ. ಆ ಪ್ರಧಾನ ವಾಕ್ಯಕ್ಕೆ ಇನ್ನೊಂದು ವಾಕ್ಯ ಏನಾಗಿರುತ್ತೆ, ಸಪೋರ್ಟಿವ್ ಇರುತ್ತೆ. ಈ ರೀತಿಯಾಗಿ ಆ ವಾಕ್ಯಗಳಿಗೆ, ಪ್ರಧಾನ ವಾಕ್ಯಕ್ಕೆ ಉಪವಾಕ್ಯಗಳು ಏನಾದರೂ ಇತ್ತು ಅಂತಂದರೆ ಆಗ ನಾವು ಈ ಚಿಹ್ನೆಯನ್ನು ಬಳಸ್ತೀವಿ. ಇಲ್ಲಿದೆ ನೋಡ್ರಿ, ಏನು ಕೊಟ್ಟಿದ್ದಾರೆ, ಏನು ಹಂಗಂದರೆ ಸಂಬಂಧಿತ ಎರಡು ವಾಕ್ಯಗಳ ನಡುವಿನ ಮಧ್ಯಮ ವಿರಾಮ ಇದು. ಅಂದರೆ ಎರಡು ವಾಕ್ಯಗಳದಾವ, ಆ ಎರಡೂ ವಾಕ್ಯಗಳ ನಡುವೆ ಒಂದು ಏನು ಮಾಡ್ಬೇಕು, ನಾವು ಮಧ್ಯಮ ವಿರಾಮವನ್ನು ನೀಡಬೇಕು. ಹಿಂಗೆ ವಿರಾಮವನ್ನು ನಿಟ್ ಇಟ್ವಿ ಅಂತಂದರೆ ಅದನ್ನು ಅರ್ಧ ವಿರಾಮ ಅಂತ ಹೇಳಿ ಕರಿತೀವಿ. ಅಂತಂದರೆ ಅನೇಕ ಉಪವಾಕ್ಯಗಳು, ಅಂದರೆ ಅನೇಕ ಉಪವಾಕ್ಯಗಳು, ಪ್ರಧಾನ ವಾಕ್ಯ ಮತ್ತು ಉಪವಾಕ್ಯ ಅಂತ ಇರುತ್ತೆ. ಈ ಪ್ರಧಾನ ವಾಕ್ಯ, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ, ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದು ಅಂತಂದರೆ ಆಗ ಉಪವಾಕ್ಯಗಳು ಮುಗಿದಲ್ಲೆಲ್ಲ ಏನು ಮಾಡ್ತೀವಿ, ಅರ್ಧ ವಿರಾಮವನ್ನು ಇಡ್ತೀವಿ. ಒಂದು ಪ್ರಧಾನ ವಾಕ್ಯಕ್ಕೆ ಉಪವಾಕ್ಯಗಳು ಇದ್ವು ಅಂತಂದರೆ ಉಪವಾಕ್ಯಗಳು ಮುಗಿದಿರ್ತಾವಲ್ರಿ, ಆ ಉಪವಾಕ್ಯಗಳಿಗೆ ಏನು ಮಾಡ್ತೀವಿ, ಅರ್ಧ ವಿರಾಮವನ್ನು ಇಡ್ತೀವಿ. ಮುಂದೆ ಪ್ರಧಾನ ವಾಕ್ಯ ಇರುತ್ತೆ. ಈ ರೀತಿಯಾಗಿ ಒಂದು ವಾಕ್ಯದ ಅರ್ಥವನ್ನು ಅರಿಬೇಕಾಗಿತ್ತು ಅಂತಂದರೆ ನಾವು ಅರ್ಧ ವಿರಾಮವನ್ನು ಪ್ರಧಾನ ವಾಕ್ಯದ ಮುಂದಿನ ವಾಕ್ಯ, ಹಿಂದಿನ ಹಿಂದೆ ಇರ್ತಕ್ಕಂಥ ಉಪವಾಕ್ಯದ ನಂತರ ಇಡಬೇಕು. ಫಾರ್ ಎಕ್ಸಾಂಪಲ್ ಇಲ್ಲಿದೆ ನೋಡ್ರಿ, ಅವನು ಶ್ರಮಿಸಿದನು ಫಲ ಸಿಕ್ಕಿತು. ಫಲ ಸಿಕ್ಕಿತು ಅಂತಕ್ಕಂಥದ್ದು ನಮಗೆ ಪ್ರಧಾನ ವಾಕ್ಯ ಇಲ್ಲಿ. ಯಾಕಂದರೆ ಪ್ರಧಾನ ನಮಗೇನು ರಿಸಲ್ಟ್ ಬಂದೈತಲ್ಲ, ನಾವು ಯಾಕೆ ಶ್ರಮಿಸಿದ್ವಿ, ಫಲ ಸಿಗೋದಕ್ಕೋಸ್ಕರ ಸಿಗ್ಸಿ ಶ್ರಮಿಸಿದ್ವಿ. ಹಾಗಾಗಿ ಫಲ ಸಿಕ್ಕೈತೆ, ಈಗ ನಮಗೆ ಸಕ್ಸಸ್ ಸಿಕ್ಕಿದೆ. ಹಾಗಾಗಿ ಸಕ್ಸಸ್ ಸಿಗೋಕ್ಕೆ ಕಾರಣ ಏನು, ಅವನು ಶ್ರಮಿಸಿದ್ದ ಅಂತಕ್ಕಂಥದ್ದು ಉಪವಾಕ್ಯ ಇದು.
ಹೀಗೆ ಈ ಉಪವಾಕ್ಯದ ನಂತರ ಏನು ಮಾಡ್ಬೇಕು ನಾವು? ಈ ಅರ್ಧ ವಿರಾಮವನ್ನು ಇಡಬೇಕು. ಈ ಉಪವಾಕ್ಯ ಯಾವುದಕ್ಕೆ ಸಂಬಂಧಪಟ್ಟಿರುತ್ತೆ ಅಂತಂದರೆ ಪ್ರಧಾನ ವಾಕ್ಯಕ್ಕೆ ಸಂಬಂಧಪಟ್ಟಿದೆ ಅಂಥೇಳಿ ಈ ಅಲ್ಪ ಸಾರಿ ಯಾವುದಿದು ಅರ್ಧ ವಿರಾಮ ಹೇಳುತ್ತೆ. ಈ ಅರ್ಧ ವಿರಾಮ ನಂತರ ಏನು ಮಾಡಬೇಕು? ಅವನು ಶ್ರಮಿಸಿದನು, ಫಲ ಸಿಕ್ಕಿತು, ಈ ರೀತಿಯಾಗಿ ಇದನ್ನು ಓದಬೇಕು. ಅದೇ ರೀತಿ ಅವನು ಕಾಶಿ ರಾಮೇಶ್ವರಗಳಿಗೆ ಹೋಗಿ ಬಂದನು, ಕಾಶಿ ರಾಮೇಶ್ವರಿಗೆ ತಿರುಗಾಡಿ ಬಂದನು, ಹೋಗಿ ಬಂದನು, ಆದರೂ ಕೆಟ್ಟ ಬುದ್ಧಿಯನ್ನು ಬಿಡಲಿಲ್ಲ. ಇಲ್ಲಿ ಮೇನಾಗಿ ಆ ವ್ಯಕ್ತಿಗೆ ಕೆಟ್ಟ ಬುದ್ಧಿ ಐತೆ ಅನ್ನೋದು ಗೊತ್ತೈತೆ ಎಲ್ಲರಿಗೂ. ಆದರೆ ಅವನು ಎಷ್ಟು ಸುತ್ತಾಕಿ ಬಂದ್ರೂ ಕೆಟ್ಟ ಬುದ್ಧಿಯನ್ನು ಬಿಡಲಿಲ್ಲ. ಅಂದರೆ ಕಾಶಿ ರಾಮೇಶ್ವರಕ್ಕೆ ಹೋದರೂ ಅವನ ಬುದ್ಧಿ ಸರಿ ಆಗಲಿಲ್ಲ, ಬಿಡಲಿಲ್ಲ. ಇಲ್ಲಿ ಮೇನಾಗಿ ನಮಗೆ ಪ್ರಧಾನ ವಾಕ್ಯ ಯಾವುದು? ಕೆಟ್ಟ ಬುದ್ಧಿಯನ್ನು ಬಿಡಲಿಲ್ಲ ಅಂತಕ್ಕಂಥದ್ದು ಪ್ರಧಾನ ವಾಕ್ಯ. ಇದಕ್ಕೆ ಅಧೀನವಾಗಿ ಉಪವಾಕ್ಯ ಯಾವುದಪ್ಪ ಅಂತಂದರೆ ಕಾಶಿ ರಾಮೇಶ್ವರಕ್ಕೆ ಹೋಗಿ ಬಂದಿರುವುದು. ಅಲ್ಲಿ ಹೋದ್ರೂ ಏನಾಯಿತು, ಇವ್ನು ಕೆಟ್ಟ ಬುದ್ಧಿ ಬಿಡಲಿಲ್ಲ ಅಂಥೇಳಿ ಇದನ್ನು ಲಿಂಕ್ ಕೊಡೋದೇ ನಮಗೆ ಯಾವುದಪ್ಪ ಅಂತಂದರೆ ಅರ್ಧ ವಿರಾಮ. ಹೀಗೆ ನಮ್ಮ ಕನ್ನಡ ಭಾಷೆಯಲ್ಲಿ ಏನಾಗುತ್ತೆ ಅಂತಂದರೆ ವಾಕ್ಯಗಳ ರಚನೆಯನ್ನು ಪ್ರಧಾನ ವಾಕ್ಯಕ್ಕೆ ಅಧೀನ ವಾಕ್ಯಗಳನ್ನು ಅಂದರೆ ಉಪವಾಕ್ಯಗಳನ್ನು ಲಿಂಕ್ ಕೊಡಬೇಕಾಗಿತ್ತು, ಸಂಬಂಧವನ್ನು ಜೋಡಿಸ್ಬೇಕಾಗಿತ್ತು ಅಂತಂದರೆ ನಾವು ಏನು ಮಾಡ್ತೀವಿ, ಈ ಅರ್ಧ ವಿರಾಮವನ್ನು ಬಳಸ್ತಾ ಹೋಗ್ತೀವಿ. ಇಲ್ಲೊಂದು ಪ್ಯಾರ ಕೊಟ್ಟಿದ್ದಾರೆ ನೋಡಿ ಅರ್ಧ ವಿರಾಮಕ್ಕೆ. ಅನು ಅಂತಕ್ಕಂಥವಳೊಬ್ಳು, ಅನು ತುಂಬ ಶ್ರಮಿಸ್ತಿದ್ದಳು, ಎಫರ್ಟ್ ಹಾಕ್ತಿದ್ಲು, ತುಂಬ ಶ್ರಮಿಸ್ತಿದ್ಲು. ಪ್ರತಿದಿನ ಬೆಳಗ್ಗೆ ಎದ್ದು ಓದುತ್ತಿದ್ದಳು, ಪ್ರತಿದಿನ ಬೆಳಗ್ಗೆ ಎದ್ದು ಓದ್ತಿದ್ಲು. ಅವಳ ಕನಸು ಏನಾಗಿತ್ತು ಅಂದರೆ ಮೊದಲ ಸ್ಥಾನ ಪಡೆಯುವುದು. ಅಂದರೆ ಪ್ರಧಾನ ವಾಕ್ಯ ಯಾವುದಿಲ್ಲಿ? ಮೊದಲ ಸ್ಥಾನ ಪಡೆಯೋದಕ್ಕಿದು ಪ್ರಧಾನ ಮೇನ್ ಇಂಟೆನ್ಷನ್, ಪ್ರಧಾನ ವಾಕ್ಯ ಇದು. ಈ ಪ್ರಧಾನ ವಾಕ್ಯಕ್ಕೆ ಉಪವಾಕ್ಯ ಯಾವುದು? ಅವಳದೊಂದು ಬೇಗ ಹೇಳೋದು. ಬೇಗ ಈಗ ನಾವು ಏನಾದರೂ ಸಾಧನೆ ಮಾಡಬೇಕಾಗಿತ್ತು ಅಂತಂದರೆ ಕನಸು ಏನು ಮೊದಲ ಸ್ಥಾನ ಪಡಿಬೇಕನ್ನೋ ಕನಸಿತ್ತಕಿಗೆ. ಈ ಮೊದಲ ಸ್ಥಾನ ಪಡೆಯುವ ಕನಸಿಗೋಸ್ಕರ ಏನು ಮಾಡ್ತಿದ್ರು, ಬೆಳಗ್ಗೆ ಬೇಗ ಹೇಳ್ತಿದ್ಲು. ಇದನ್ನು ಉಪವಾಕ್ಯ ಅಂತೇಳಿ ಕರಿತೀವಿ. ಹೀಗೆ ಈ ಉಪವಾಕ್ಯದ ನಂತರ ಏನು ಮಾಡಿದ್ವಿ ನಾವು, ಇಲ್ಲಿ ಅರ್ಧ ವಿರಾಮವನ್ನು ಇಟ್ಟು ಮುಂದೆ ಹೋಗ್ತೀವಿ ಪ್ರಧಾನ ವಾಕ್ಯಕ್ಕೆ. ನೆಕ್ಸ್ಟ್ ಇನ್ನೊಂದು ಉಪ ಪರೀಕ್ಷೆಯ ದಿನ ಬಂತು ನೋಡ್ರಿ, ಇದು ಪರೀಕ್ಷೆಯ ದಿನ ಬಂತು, ಅವಳು ನಂಬಿಕೆಯಿಂದ ಉತ್ತರವನ್ನು ಬರೆದಳು. ನಾನು ಓದಿದ್ದೀನಿ ಅಂತಕ್ಕಂಥ ಒಂದು ದೊಡ್ಡ ನಂಬಿಕೆಯಿಂದ ಉತ್ತರವನ್ನು ಬರೀತಾಳೆ. ಬರೆದಾಳ, ಯಾವಾಗ ಬರ್ದಾಳ? ಪರೀಕ್ಷೆ ದಿನ ಬಂದ ನಂತರ. ಪರೀಕ್ಷೆ ದಿನ ಏನಾಗಿದೆ, ಬಂದಿದೆ ಅಂತ. ಬಂದ ನಂತರ ನೋಡ್ರಿ ಇಲ್ಲಿ ಬಂದ ನಂತರ ಅವಳು ನಂಬಿಕೆಯಿಂದ ಉತ್ತರವನ್ನು ಬರೆದಳು. ಈ ರೀತಿಯಾಗಿ ಉತ್ತರವನ್ನು ಬರೆಯೋದು ಪ್ರಧಾನ ಇಲ್ಲಿ. ಯಾವ ನಂಬಿಕೆಯಿಂದ? ಪರೀಕ್ಷೆ ದಿನ ಬರ್ತೈತೆ ಅನ್ನೋ ನಂಬಿಕೆಯಿಂದ. ಪರೀಕ್ಷೆ ದಿನ ಬಂದ ಬಿಡ್ತು, ಉತ್ತರವನ್ನು ಬರದೇ ಬಿಟ್ಲು. ಈ ರೀತಿಯಾಗಿ ಪ್ರಧಾನ ವಾಕ್ಯಕ್ಕೆ ಏನಾಗಿದೆ, ಆ ಉಪವಾಕ್ಯ ಅಧೀನವಾಗಿದೆ. ಕೆಲವು ದಿನಗಳ ನಂತರ ಫಲಿತಾಂಶವೂ ಪ್ರಕಟವಾಯಿತು. ನೋಡ್ರಿ, ಕೆಲವು ದಿನಗಳ ನಂತರ ಏನಾಯಿತು? ಫಲಿತಾಂಶವೂ ಪ್ರಕಟವಾಯಿತು, ಅವಳು ಮೊದಲ ಸ್ಥಾನ ಪಡೆದಳು. ನೋಡ್ರಿ, ಇಲ್ಲಿ ಪ್ರಧಾನ ವಾಕ್ಯ ಯಾವುದು? ಮೊದಲ ಸ್ಥಾನ ಪಡೆದಿದ್ದು ಪ್ರಧಾನ ವಾಕ್ಯ. ಅದಕ್ಕೆ ಉಪವಾಕ್ಯ ಯಾವುದು? ಫಲಿತಾಂಶ ಪ್ರಕಟ ಆಗಿರೋದು. ಫಲಿತಾಂಶ ಪ್ರಕಟ ಆಗಿರಲಿಲ್ಲ ಅಂತಂದರೆ ಇಲ್ಲಿ ನಮಗೆ ಅವಳು ಮೊದಲ ಸ್ಥಾನವನ್ನು ಪಡೆಯ ಪಡೆಯೋಕ್ಕೆ ಸಾಧ್ಯನೇ ಆಗ್ತಿದ್ದಿಲ್ಲ. ಹಾಗಾಗಿ ನಾವು ಮೊದಲ ಸ್ಥಾನದ ಬಗ್ಗೆ ಮಾತಾಡ್ತಿದ್ದೀವಿ ಅಂತಂದರೆ ಅದರದ್ದು ಉಪವಾಕ್ಯ ಯಾವುದು ಆಗಿರುತ್ತೆ? ಫಲಿತಾಂಶ ಪ್ರಕಟವಾಗಿದ್ದು. ಈ ಫಲಿತಾಂಶ ಪ್ರಕಟವಾಯಿತು, ಆಗ ಅವಳು ಮೊದಲ ಸ್ಥಾನವನ್ನು ಪಡೆದಳು ಅಂಥೇಳಿ ನಾವಿಲ್ಲಿ ಮಾಡ್ತೀವಿ. ಹಾಗಾಗಿ ಅವಳನ್ನು ಮೊದಲ ಸ್ಥಾನ ಪಡೆದಿದ್ಲು, ಹಾಗಾಗಿ ಅವಳನ್ನು ಎಲ್ಲರೂ ಶ್ಲಾಘಿಸಿದರು ಅಂತಂದರೆ ಹೊಗಳಿದ್ರು. ಆಗ ಅವಳಿಗೆ ತುಂಬ ಸಂತೋಷವಾಯಿತು. ಸಂತೋಷ ಆಗೋಕ್ಕೆ ಕಾರಣ ಏನಪ್ಪ ಅಂತಂದರೆ ಎಲ್ಲರೂ ಅವರನ್ನು ಅವಕ್ಕೇನು ಮಾಡಿದರು? ಶ್ಲಾಘನೆ ಮಾಡಿದರು. ಏ ಫಸ್ಟ್ ಪ್ಲೇಸ್ ಪಡೆ ಅಂತ ಏನಾಯಿತು ಆಕೆಗೆ, ಇಲ್ಲ ಶಾಣೆ ಅದೇ ಅಂತೇಳಿ ಎಲ್ಲರೂ ಹೊಗಳಿದ್ರು. ಆಕೆಗೆ ತುಂಬ ಸಂತೋಷವಾಯಿತು. ನೋಡಿ, ಸಂತೋಷವಾಗಿರೋದು ಪ್ರಧಾನ ವಾಕ್ಯ, ಅದಕ್ಕೆ ಅಧೀನ ವಾಕ್ಯ ಆಗಿರ್ತಕ್ಕಂಥದ್ದು ಅವಳಿಗೆ ಬೇರೆದವರು ಶ್ಲಾಘನೆಗಳನ್ನು ನೀಡಿರೋದು ಅಂತಕ್ಕಂಥದ್ದನ್ನು ನಾವಿಲ್ಲಿ ಮರಿಬಾರ್ದು. ಇದನ್ನು ಏನು ಮಾಡ್ತೀವಿ ನಾವಿಲ್ಲಿ ಈ ರೀತಿಯಾಗಿ ಈ ವಾಕ್ಯದೊಳಗೆ ಏನು ಮಾಡ್ತೀವಿ? ಅರ್ಧ ವಿರಾಮವನ್ನು ಬಳಸ್ತಾ ಹೋಗ್ತೀವಿ. ಅಂದರೆ ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನ ವಾಕ್ಯಗಳು ಅಂತಂದರೆ ಉಪವಾಕ್ಯಗಳು ಅಧೀನವಾಗಿದ್ದರೆ ಆ ಟೈಮಲ್ಲಿ ಏನು ಮಾಡ್ತೀವಿ ನಾವು? ಈ ಅರ್ಧ ವಿರಾಮ ಚಿಹ್ನೆಯನ್ನು ಬಳಸ್ತೀವಿ.